ವಿನೋದ್ ಅಸೂಟಿ ಅವ್ರಿಗೆ ಆಯ್ಕೆ ಮಾಡ್ತೇವೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಅದು ಎಲ್ಲರ ಲಾಭನೂ ಪಡ್ಕೊತಾರೆ ಅದರದ್ದು. ಮತ್ತು ಯಾರಿಗೆ ಹಾಕ್ತೀರಿ? ನಾವು ಮೋದಿಗೆ ಹಾಕ್ತೀವಿ. ಮೋದಿ ಏನು ಮಾಡ್ಯಾನ? ಮೋದಿ ಹಾಕಕ್ಕೆ 5 ಗ್ಯಾರಂಟಿಗಳನ್ನು ಕೊಟ್ಟು ಈಗ ಮಹಿಳೆಯರಿಗೆ ಆಯ್ತು, ವಿದ್ಯುತ್ ಫ್ರೀ ಆಯಿತು, ಈಗ ಬಸ್ ಫ್ರೀ, ಎಲ್ಲ ಇದರ ಲಾಭವನ್ನು ನಾವು ಬಡವ್ರು ತೊಗೊತೇವೆ. ಮತ್ತು ನಾವು ಮೋದಿಗೆ ಓಟ್ ಹಾಕ್ತೇವಂತೆ. ಮೋದಿ ಏನು ಉಪಯೋಗ ಅಂತ ಕೆಲಸ ಮಾಡ್ಯಾನ?
ನಿಮ್ಮ ಪ್ರಕಾರ ಈ ಬಾರಿ ಪ್ರಧಾನಮಂತ್ರಿ ಯಾರು ಬೇಕು?
ನಮ್ಗೆ ರಾಹುಲ್ ಗಾಂಧಿ ಆಗ್ಬೇಕು ರೀ.
ರಾಹುಲ್ ಗಾಂಧಿ ಯಾಕೆ?
ಒಳ್ಳೆಯ ಆಡಳಿತಗಾರ. ಹಿಂದೆ ಅವ್ರು ಹಿರಿಯರು ಒಳ್ಳೆಯ ಆಡಳಿತ ಮಾಡ್ಯಾರ. ಹಾಗಾಗಿ ರಾಹುಲ್ ಗಾಂಧಿನ ಆಯ್ಕೆ ಮಾಡ್ತೇವೆ.
ನಿಮ್ಮ ಮತ?
ನಮ್ಮ ಮತ ರಾಹುಲ್ ಗಾಂಧಿಗೆ ರೀ, ಅವ್ರನ್ನ ಆಯ್ಕೆ ಮಾಡ್ತೇವೆ. ಹಿಂದೆಲ್ಲ ಈಗ ನಾವು ಸಣ್ಣ ಸಣ್ಣ ರೈತರಾಗಿ ಕನ್ವರ್ಟ್ ಆಗಿದ್ದು ಕಾಂಗ್ರೆಸ್ ಸರ್ಕಾರದಿಂದ. ಈಗ ದೇಸಾಯಿ ದೇಶಪಾಂಡೆಗಳಿಗೆ ಅಷ್ಟು ಆಸ್ತಿ ಏನೂ ಇತ್ತಿಲ್ಲ. ಈಗ ಅಂಥದನ್ನು ಅವ್ರು ಉಳುವಿನ ಒಡೆಯ ಯೋಜನೆದಾಗ ಎಲ್ಲರಿಗೂ ತಲುಪಿಸ್ಯಾರ. ಹಾಗಾಗಿ ನಾವೆಲ್ಲರೂ ಸ್ವಲ್ಪ ಭಾಳಿಲ್ಲ ಸ್ವಲ್ಪ ರೈತರಾಗಿದ್ದೀವಿ. ಅದರದ್ದು ಭಾಳಿಲ್ಲ ಸ್ವಲ್ಪ ನಾವು ತಿಂತಾಯಿದ್ದೇವೆ ಕಾಂಗ್ರೆಸ್ ಸರ್ಕಾರದ್ದು. ಹಾಗಾಗಿ ನಾವು ವಿನೋದ್ ಅಸೂಟಿ ಅವ್ರನ್ನ ಆಯ್ಕೆ ಮಾಡಿ ರಾಹುಲ್ ಗಾಂಧಿನ ಮುಂದಿನ ಪ್ರಧಾನಮಂತ್ರಿಯಾಗಿ ನೋಡೋಕೆ ಇಷ್ಟಪಡ್ತೇವೆ.